ನಮಸ್ಕಾರ ವೀಕ್ಷಕರೇ, Be Fit and Be Healthy ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ celebrity fitness and nutrition expert Vishal ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಪ್ರತಿ ಮನೆಯಲ್ಲೂ ಬೊಜ್ಜಿನ ಸಮಸ್ಯೆ ಇದ್ದೇ ಇರುತ್ತೆ. ಮನೇಲಿ ಒಂದು ಅಥವಾ ಎರಡು ಜನಕ್ಕೆ. ಮೇಯ್ನ್ ಆಗಿ ಬೊಜ್ಜು ಬರೋದಕ್ಕೆ ಕಾರಣ ಏನು?
ಹಲವಾರು ಕಾರಣ ಹೇಳ್ಬೋದು ಮೇಡಮ್. ಅದರಲ್ಲಿ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲದಿರೋದು. ಅದರ ಜೊತೇಲಿ ಯಾವುದೇ ಥರದ್ದು ದೈಹಿಕ ನಾವೇನು ಹೇಳ್ತೀವಿ ಎಕ್ಸಸೈಸ್ ಇಲ್ಲದೆ ಇರೋದು ಕಾರಣನೇ ಬೊಜ್ಜಿನ ಸಮಸ್ಯೆಗೆ ಇವತ್ತು ಎಲ್ಲರೂ ಬಲಿಯಾಗ್ತಾ ಇದ್ದಾರೆ.
ಬಲಿ ಆಗ್ತಾ ಇದ್ದಾರೆ.
ಹೌದು.
ಸರ್, ಬೊಜ್ಜನ್ನ ತಡೆಗಟ್ಟಬೇಕು ಅಂದರೆ ಏನು ಮಾಡಬೇಕು?
ಮೋಸ್ಟ್ ಇಂಪಾರ್ಟೆಂಟಾಗಿ ಹೇಳ್ದಂಗೆ ನಮ್ಮ ಆಹಾರ ಪದ್ಧತಿ ಚೇಂಜ್ ಮಾಡ್ಕೋಬೇಕು. ನಾವು ತಿನ್ನುವಂಥ ಪದಾರ್ಥ ಆದಷ್ಟು ಎಣ್ಣೆಯಲ್ಲಿ ಕರೆದಿರೋದಿರಬಾರ್ದು, ಯಾವುದೇ ಥರದ್ದು ಪ್ರೊಸೆಸ್ಡ್ ಫುಡ್ ಇರಬಾರ್ದು, ಬೇಕ್ರಿ ಐಟಮ್ಸ್ ಇರಬಾರ್ದು. ಎಷ್ಟಾಗುತ್ತೋ ಅಷ್ಟು ಸೊಪ್ಪು, ತರಕಾರಿ ಈ ಥರದ್ದು ಸೇವನೆ ಮಾಡ್ತಾ ಸ್ವಲ್ಪ ವ್ಯಾಯಾಮದ ಕಡೆ, ಫಿಟ್ನೆಸ್ ಕಡೆ ನೀವು ಗಮನ ಕೊಡಬೇಕಾಗತ್ತೆ.
ಗಮನ ಕೊಡಬೇಕು.
ಹೌದು.
ಅದ್ರ ಜೊತೆಗೆ ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಬೊಜ್ಜಿನ ಸಮಸ್ಯೆ ಕಾಡ್ತಾ ಇದೆ. 5-10 ವರ್ಷ ಸ್ಕೂಲ್ ಹೋಗೋ ಮಕ್ಕಳಿಗೆ ಇರುತ್ತೆ. ಅದರಿಂದಾಗೆ ಸುಮಾರು ಸಮಸ್ಯೆಗಳನ್ನ ನೋಡಿರ್ಬೋದು ನೀವು. ಇದನ್ನು ತಡೆಗಟ್ಟೋದು ಹೇಗೆ?
ನೋಡಿ, ಇದಕ್ಕೆ ತುಂಬ ಇಂಪಾರ್ಟೆಂಟ್ ಕಾರಣ ಅಂತಂದರೆ ತಂದೆ ತಾಯಿಗಳೇ. ಏನಾಗುತ್ತೆ ಅಂದರೆ, ಮುಂಚೆ ಆದರೆ ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಸ್ಕೂಲಿಗೆ ನಡ್ಕೊಂಡು ಹೋಗ್ತಾಯಿದ್ವಿ, ನಡ್ಕೊಂಡು ಬರ್ತಾಯಿದ್ವಿ, ಅಲ್ಲೊಂದು ಫಿಸಿಕಲ್ ಆ್ಯಕ್ಟಿವಿಟಿ ಆಯಿತು. ಅದು ಬಿಟ್ಟು ನಮಗೆ ಆಟ ಆಡೋದಕ್ಕೆ ಅಂತಲೇ ನಾವು ಸ್ಕೂಲಿಂದ ಬಂದ ಮೇಲೆ ನಾವು ಮೈದಾನದಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ, ಆಟ ಆಡ್ತಾಯಿದ್ವಿ. ಅಲ್ಲಿಂದ ನಮಗೆ ಎಲ್ಲ ಥರದ್ದು ಎಕ್ಸಸೈಸಿಂಗ್ ಇದು ಆಗ್ತಾಯಿತ್ತು. ಈಗ ಏನಾಗಿದೆ ಅಂತಂದರೆ, ತಂದೆ ತಾಯಿ ಅವ್ರನ್ನ ಮನೆಯಿಂದ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡ್ತಾರೆ, ಅಲ್ಲಿಂದ ಕರ್ಕೊಂಬರ್ತಾರೆ. ಇಲ್ಲ ಅಂತಂದರೆ ವ್ಯಾನ್ ಫೆಸಿಲಿಟಿ ಇರುತ್ತೆ, ಅವ್ರು ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಂದ ಕರ್ಕೊಂಬರ್ತಾರೆ.
ಹೌದು ಹೌದು.
ಪ್ಲಸ್ ಮನೆಗೆ ಬಂದ ತಕ್ಷಣ ಮಕ್ಳೇನು ಮಾಡ್ತಾರೆ, ಹೊರಗಡೆ ಹೋಗಿ ಮೈದಾನದಲ್ಲಿ ಆಟ ಆಡೋದಿಲ್ಲ. ಅವ್ರೇನು ಮಾಡ್ತಾರೆ, ಟ್ಯಾಬು ಮತ್ತು ಇದು ಮೊಬೈಲ್ ಫೋನ್ ಇಟ್ಕೊಂಡು ಕೂತ್ಕೊಳ್ತಾರೆ.
ಮೊಬೈಲ್ಸ್, ಹಾಂ,
ಅದು ಕೂತ್ಕೊಳ್ತಾ ಅದ್ರ ಜೊತೆನೇ ಅದನ್ನ ನೋಡ್ಕೊಂಡು ನೋಡ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನು ತಿಂತಾ ಇದ್ದಾರೆ ಅಂತ ಗೊತ್ತಾಗಲ್ಲ.
ಜಂಕ್ ಫುಡ್, ಅದರಲ್ಲ
ಪ್ಲಸ್ಸು ಅವ್ರಿಗೆ ತರಕಾರಿ ಮತ್ತು ಇದು ಯಾವುದು ಇಷ್ಟ ಇಲ್ಲ ಅಂದರೆ ತಂದೆ ತಾಯಿಗಳು ಅದನ್ನು ಫೋರ್ಸು ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲಪ್ಪ ಇದು ತಿಂದರೆ ಒಳ್ಳೇದು ಅಂತ ಅವರೂ ಜಾಸ್ತಿ ಅವ್ರಿಗೆ ಇದು ಮಾಡಲ್ಲ. ನೀನು ತಿನ್ನಲೇಬೇಕು ಅನ್ನೋ ಒಂದು ಇದು ಕಂಪಲ್ಷನ್ ಮಾಡೋದಿಲ್ಲ ಯಾರೂ. ಅವ್ರಿಗೇನು ಇಷ್ಟ ಆಗುತ್ತೋ ಅಷ್ಟು ಇದು ಮಾಡಿಬಿಡ್ತಾರೆ. ನಾನು ನಿಂಗೆ ಚಾಕ್ಲೇಟ್ ಕೊಡ್ತೀನಿ, ಇದನ್ನು ತಿನ್ನಿರಿ ಅಂತಾರೆ. ಆ ಮಗು ಏನು ಮಾಡುತ್ತೆ, ಆಸೆಗೆ ಎಲ್ಲೋ ಒಂದು ಸ್ವಲ್ಪ ತಿನ್ನುತ್ತೆ, ಬಿಟ್ಬಿಟ್ಟು ತಿರ್ಗಾ ಅದು ಚಾಕ್ಲೇಟ್ ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿಂದ ಶುರು ಆಗುತ್ತೆ ಎಲ್ಲ ಥರದ್ದು ಬೊಜ್ಜಿನ ಸಮಸ್ಯೆಗಳು.
ಬೊಜ್ಜು. ಇವಾಗ ಬೊಜ್ಜಿನ ಸಮಸ್ಯೆ ಇದೆ ನಮಗೆ ಅಂತ ಗೊತ್ತಾಗೋದು ಅಥವಾ ಲಕ್ಷಣಗಳೇನು ಅಂತ?
ಬೊಜ್ಜಿನ ಲಕ್ಷಣ ಅಂತಂದರೆ ದೈಹಿಕವಾಗಿ ಅವ್ರ ಆಕಾರ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಯಾಕಂದರೆ ಸಬ್ಕ್ಯೂಟೇನಿಯಸ್ ಫ್ಯಾಟ್ ತುಂಬ ಜಾಸ್ತಿ ಇದ್ದಷ್ಟು ಅವರು ಆಕಾರ ತುಂಬಾ ದಪ್ಪ ಇರ್ತಾರೆ ಅವರು. ಅದು ಒನ್ ಆಫ್ the reasons ಅಂತ ಹೇಳ್ಬೋದು. ಹಾಂ.
ಬೊಜ್ಜು ಅಷ್ಟೊಂದು ಗಂಭೀರನಾ? ಗಂಭೀರ ಸಮಸ್ಯೆ ಅಂತ ನಾವು ಪರಿಗಣಿಸ್ಬೇಕಾ?
Anything in excess is always dangerous ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೊಬ್ಬು ಬೇಕು ನಮ್ಮ ದೇಹಕ್ಕೆ. ಯಾಕಂದರೆ ನಮ್ಮ ಜಾಯಿಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಸರ್ಟನ್ ಅಮೌಂಟ್ ಆಫ್ ಫ್ಯಾಟ್ಸ್ ನಮ್ಗೆ ಬೇಕೇ ಬೇಕು, ಲೂಬ್ರಿಕೇಷನ್ ಬೇಕೇ ಬೇಕು. ಆದರೆ ಅದು ಎಕ್ಸಸ್ ಆಯಿತು ಅಂತಂದರೆ ಆವಾಗ ನಮ್ಮ ಹೆಲ್ತ್ ಕಂಡೀಷನ್ಸ್ ಮೇಲೆ ಅದು ಪ್ರಭಾವ ಬೀಳುತ್ತೆ.
ಈಗ ಬೊಜ್ಜಿನ ವಿಧಗಳು ಅಂತಂದರೆ ಯಾವ್ದ್ಯಾವ್ದು ಇರುತ್ತೆ?
ಮೇಡಮ್, ನಮ್ಮ ದೇಹದಲ್ಲಿ 5 ಥರ ಬೊಜ್ಜಿರುತ್ತೆ. ಒಂದು ಬಿಳಿ ಅಂತ ಹೇಳ್ತಾರೆ, ವೈಟ್ ಫ್ಯಾಟ್ ಅಂತ ಹೇಳ್ತಾರೆ, ಒಂದು ಬ್ರೌನ್ ಫ್ಯಾಟ್ ಅಂತ ಹೇಳ್ತಾರೆ, ಒಂದು ಬೇಜ್ ಫ್ಯಾಟ್ ಅಂತ ಹೇಳ್ತಾರೆ, ಒಂದು ವಿಸರಲ್ ಫ್ಯಾಟ್ ಹೇಳ್ತಾರೆ, ಒಂದು ಸಬ್ಕ್ಯೂಟಿನಸ್ ಫ್ಯಾಟ್ ಅಂತ ಹೇಳ್ತಾರೆ. ಈ 5 ಥರ ಕೊಬ್ಬಿನ ಅಂಶ ನಮ್ಮ ದೇಹದಲ್ಲಿರುತ್ತೆ ಮೇಡಮ್.
ಈ 5 ಫ್ಯಾಟ್ಸ್ ಡೇಂಜರಸ್ ಏನಾ ಹೆಚ್ಚಾದರೆ?
ಇಲ್ಲ ಮೇಡಮ್, ಎಲ್ಲ ಫ್ಯಾಟು ಇಂಪಾರ್ಟೆಂಟೇ, ಆದರೆ ಯಾವ ಫ್ಯಾಟ್ ಹೆಚ್ಚಿಗೆ ಆದ್ರೂ ಅದು ಡೇಂಜರಸ್. ಫಾರ್ ಎಕ್ಸಾಂಪಲ್, ಈಗ ವೈಟ್ ಫ್ಯಾಟ್ ಅಂತ ಹೇಳ್ತೀವಿ. ಅದು ಬೇಸಿಕ್ಕಾಗಿ ಏನು ಮಾಡುತ್ತೆ, ಥರ್ಮೋಜೆನೆಸಿಸ್ ಕ್ರಿಯೇಟ್ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಉಷ್ಣಾಂಶತೆನ ಅದು ಮೇಂಟೈನ್ ಮಾಡುತ್ತೆ. ಇವಾಗ ಚಳಿಯಿಂದ ನಮ್ಮನ್ನ ತಡಿಬೇಕು ಅಂತಂದರೆ ನಮ್ಗೆ ಅದು ನಮ್ಮ ಬಾಡಿ ಅದನ್ನು ರೆಸಿಸ್ಟ್ ಮಾಡಬೇಕು ಚಳಿನ ಅಂತಂದರೆ ಬಿಳಿ ಕೊಬ್ಬು ಬೇಕಾಗತ್ತೆ. ಪ್ಲಸ್ ನಾವು ಯಾವುದೇ ಥರದ್ದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ನಮ್ಮ ಬಾಡಿ ಅದನ್ನು ಬ್ರೇಕ್ ಡೌನ್ ಮಾಡಿ ಎನರ್ಜಿ ರೂಪದಲ್ಲಿ ಕನ್ವರ್ಟ್ ಮಾಡಿ ಅದು ಯೂಸ್ ಮಾಡ್ಕೊಳ್ಳುತ್ತೆ. ಅದೇ ನೀವು ವಿಸರಲ್ ಫ್ಯಾಟ್ ಅಂತ ಇವಾಗ ಏನು ಹೇಳ್ತಾ ಇದ್ದೀನಿ, ಅದು ಎಲ್ಲ ನಮ್ಮ ಆರ್ಗನ್ಸ್ ಏನಿದೆ ಒಳಗಡೆ, ನಮ್ಮ ಸ್ಟಮಕ್ ಇರ್ಬೋದು, ಲಿವರ್ ಇರ್ಬೋದು, ಪ್ಯಾನ್ಕ್ರಿಯಸ್ ಇರ್ಬೋದು, ಕಿಡ್ನೀಸ್ ಇರ್ಬೋದು, ಈ ಎಲ್ಲ ಥರದ ಆರ್ಗನ್ಸ್ ಮೇಲೆ ಅದು ಹೋಗಿ ಜಮಾ ಆಗುತ್ತೆ. ಇದು ಏನಕ್ಕಾಗುತ್ತೆ ಅಂತಂದರೆ, ನಾವು ತಿನ್ನುವಂಥ ಪದಾರ್ಥ ಇದೆಯಲ್ಲ, ಅದು ತುಂಬಾ ಫ್ಯಾಟಿ ಫುಡ್ ಆಗಿದ್ದರೆ, ಪ್ರೊಸೆಸ್ಡ್ ಫುಡ್ ಆಗಿದ್ದರೆ, ಅಥವಾ ಜಂಕ್ ಫುಡ್ ಆಗಿದ್ದರೆ, ಇದೆಲ್ಲ ಏನಾಗುತ್ತೆ, ಆ ಒಂದು ಆರ್ಗನ್ಸ್ ಮೇಲೆ ಹೋಗಿ ಜಮಾ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬ ಡೇಂಜರಸ್ ಹೇಳಬೇಕು ಅಂತಂದರೆ.
ಆರ್ಗನ್ಸ್ ಮೇಲೆ ಫ್ಯಾಟ್ ಜಮಾ ಆದರೆ ಅದೇ ತುಂಬ ಡೇಂಜರಸ್.
ಹಾಂ, ಅದೇ ತುಂಬ ಡೇಂಜರಸ್. ಯಾಕೆಂದರೆ ಆರ್ಗನ್ಸ್ನ ಚೆನ್ನಾಗಿ ಅದು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ
ಶರೀರಕ್ಕೆ ಆರ್ಗನ್ಸೇ ಮೇಯ್ನ್ ಅಲ್ವಾ?
ಹೌದು, ತುಂಬ.
ಓಕೆ, ಇದನ್ನು ತಡೆಗಟ್ಟೋದು ಹೇಗೆ ಅಂತ?
ಎಲ್ಲದಕ್ಕೂ ರೂಟ್ ಕಾಸ್ ಮೇಡಮ್ ನಮ್ಮ ಆಹಾರ ಪದ್ಧತಿ. ಓಕೆ, ನೀವು ಇವಾಗ ಇಂಟರ್ನಲ್ ಫ್ಯಾಟ್ ಕಡಿಮೆ ಮಾಡಬೇಕು, ವಿಸರಲ್ ಫ್ಯಾಟ್ ಕಡಿಮೆ ಮಾಡಬೇಕು ಅಂತಂದ್ರೂ ಒಳ್ಳೆ ಆಹಾರ, ಸೊಪ್ಪು ತರಕಾರಿ ಚೆನ್ನಾಗಿ ತಿನ್ನಬೇಕು. ಆಮೇಲೆ ನಾನ್ ವೆಜಿಟೇರಿಯನ್ ಫುಡ್ ಕನ್ಸ್ಯೂಮ್ ಮಾಡೋರು ಆದಷ್ಟು ಅದನ್ನು ಎಣ್ಣೆಲಿ ಕರೀದಿರ ಹಿತಮಿತವಾಗಿ ಎಣ್ಣೆ ಬಳಸಿ, most of the times steamed ಆಗ್ಬೋದು ಅಥವಾ ತಂದೂರ್ ಆಗ್ಬೋದು, ಈ ಥರದ್ದು ವೇಸಲ್ಲಿ ಪ್ರಿಪೇರ್ ಮಾಡಿಕೊಂಡು ನಾನ್ ವೆಜಿಟೇರಿಯನ್ ಫುಡ್ ಕನ್ಸ್ಯೂಮ್ ಮಾಡೋದು ಎಲ್ಲ ಮಾಡಿದ್ರೆ ಆವಾಗ ಯಾವುದೇ ಥರದ್ದು ತೊಂದರೆ ಆಗೋದಿಲ್ಲ ಅವ್ರಿಗೆ.
ಈಗ ಬೊಜ್ಜಿನ ಸಮಸ್ಯೆ ಮತ್ತು ಬೊಜ್ಜು ಹೇಗೆ ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗುತ್ತೆ ಅಂತೆಲ್ಲ ಹೇಳಿದ್ರಿ. ಇದನ್ನು ವ್ಯಾಯಾಮ ಮಾಡೋದ್ರಿಂದ ಯಾವ ರೀತಿ ಕಡಿಮೆ ಮಾಡ್ಬೋದು, ಯಾವ ರೀತಿ ವ್ಯಾಯಾಮ ಬೇಕು?
ಮೇಡಮ್, ವ್ಯಾಯಾಮ ಅಂತಂದರೆ 2-3 ಥರ ಇರುತ್ತೆ. ಒಂದು ವೆಯ್ಟ್ ಟ್ರೈನಿಂಗ್ ಅಂತ ಹೇಳ್ತಾರೆ. ಎಲ್ಲಿ ನಾವು ವಜನ್ ಎತ್ತುತ್ತೀರಲ್ಲ ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಅಂತ ಹೇಳ್ತಾರೆ. ಇನ್ನೊಂದು ಕಾರ್ಡಿಯೋ ಆ್ಯಕ್ಟಿವಿಟಿ ಅಂತ ಹೇಳ್ತಾರೆ. ಟ್ರೆಡ್ಮಿಲ್ ಮಾಡೋದಾಗಲಿ, ಸೈಕ್ಲಿಂಗ್ ಮಾಡೋದಾಗಲಿ, ಇದೆಲ್ಲ ಕಾರ್ಡಿಯೋ ವಾಸ್ಕ್ಯುಲರ್ ಆ್ಯಕ್ಟಿವಿಟಿ ಅಂತ ಹೇಳ್ತಾರೆ. ಇನ್ನೊಂದು ಬಂದ್ಬಿಟ್ಟು ಹೈ ಇಂಟೆನ್ಸ್ ಇಂಟರ್ವಲ್ ಟ್ರೈನಿಂಗ್ ಅಂತ ಹೇಳ್ತಾರೆ. ಅದರಲ್ಲಿ ತೂಕ ಎತ್ತೋದು ಮತ್ತು ಈ ಕಾರ್ಡಿಯೋವಾಸ್ಕ್ಯುಲರ್ ಆ್ಯಕ್ಟಿವಿಟಿ ಎರಡನ್ನೂ ಕ್ಲಬ್ ಮಾಡಿರ್ತಾರೆ. ಸೊ ಅದು ಇಂಟೆನ್ಸ್ ಆಗುತ್ತಲ್ಲ. ಸೊ ಇದೆಲ್ಲದನ್ನು ನಾವು ಸಂಪೂರ್ಣವಾಗಿ ಈ ಮೂರು ರೀತಿಯಾದ ಎಕ್ಸಸೈಸಿಂಗ್ ಪ್ಯಾಟರ್ನು ನಾವು ಯುಟಿಲೈಸ್ ಮಾಡಿಕೊಂಡು ನಮ್ಮ ದೇಹದಲ್ಲಿ ಇರುವಂಥ ಕೊಬ್ಬಿನಂಶನ ಕರಗಿಸೋದಕ್ಕೆ ನಾವು ಹೆಲ್ಪ್ ಮಾಡುತ್ತೆ.
ವಾಕಿಂಗ್ ಮಾಡೋದ್ರಿಂದ ಸಹಾಯ ಆಗುತ್ತಾ?
ಡೆಫಿನೆಟ್ಲಿ ಮೇಡಮ್, ವಾಕಿಂಗ್ ಮಾಡೋದ್ರಿಂದ ನಿಜವಾಗ್ಲೂ ಸಹಾಯ ಆಗುತ್ತೆ. ಆದರೆ ಬರೀ ಒಂದು 10 ನಿಮಿಷ 20 ನಿಮಿಷ ಎಲ್ಲ ಮಾಡಿದ್ರೆ ಏನೂ ಅದರಿಂದ ಸುಖ ಇಲ್ಲ. ಬ್ರಿಸ್ಕ್ ವಾಕಿಂಗ್ ಅಂತ ಏನು ಹೇಳ್ತಾರೆ ಗೊತ್ತಾ, ಅದನ್ನು ಕಡಿಮೆ ಅಂದರೂ ಒಂದು 30ರಿಂದ 45 ನಿಮಿಷ ಮಾಡಬೇಕು ಮೇಡಮ್, ಮಿನಿಮಮ್ ಅಷ್ಟು ಮಾಡಬೇಕಾಗತ್ತೆ ಪ್ರತಿದಿನ.
ಪ್ರತಿದಿನ.
ಯಾರು ಇವಾಗ ಜಿಮ್ಗೆ ಹೋಗಿ ನಾನು ವೆಯ್ಟ್ ಟ್ರೈನಿಂಗ್ ಎಲ್ಲ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೋ, ಅಟ್ಲೀಸ್ಟು ಪ್ರತಿದಿನ ಅವರು ವಾಕ್ ಆದರೂ ಮಾಡಬೇಕು ಮೇಡಮ್.
ವಾಕಲ್ಲೂ ಹೇಳ್ತಾರೆ 10,000 ನಡಿಗೆಗಳು ಬೇಕು ಅಂತ.
ಹಾಂ ಹೌದು, ಅದು ಒಂದು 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 ಕ್ಯಾಲ್ಕುಲೇಷನ್ ಅಷ್ಟೇ. ವ್ಯಕ್ತಿ ಇವಾಗ ಕೂತ್ಕೊಂಡು ಕೆಲಸ ಮಾಡೋರಿಗೆ ಯಾವುದೇ ಥರದ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂತ ಒಂದು ಹೇಳೋ ಒಂದು ಇದು ಬಂದಿರೋದ್ರಿಂದ ಯಾರು 10,000 ಸ್ಟೆಪ್ಸ್ನ ನಡೀತಾರೋ ಅವ್ರಿಗೆ ಒಂದು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ ಅಂತ ಒಂದು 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 ರೂಲ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅವ್ರು ಓಡಾಡಲಿ ಅಂತ ಅಂದ್ಬಿಟ್ಟು ಹಾಗೆ.
ಓಡಾಡಲಿ ಅಂತ ಅಷ್ಟೇ. BMI ಆಧಾರದ ಮೇಲೆ ನಾವು ಬೊಜ್ಜು ಹೆಚ್ಚಿದೆ ಅಥವಾ ಕಮ್ಮಿ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಬಾಡಿ ಮಾಸ್ ಇಂಡೆಕ್ಸು ನಮಗೆ ರಿಯಾಲಿಟಿ ಹೇಳೋದಿಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನೀವು ಹೇಳಿದ್ರಿ BMI ಆಧಾರದ ಮೇಲೆ ಬೊಜ್ಜು ನಮ್ಮಲ್ಲಿ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ನಾವು ತಿಳ್ಕೊಬೋದಾ ಅಂತ.
ಈಗ ಪ್ರತಿ ಒಂದು ಮೊಬೈಲೆಲ್ಲ ಆ್ಯಪಲ್ಲಿ ಸಿಕ್ಕೇ ಸಿಗುತ್ತೆ.
ಹೌದು, ಎಲ್ಲ ಆ್ಯಪಲ್ಲೂ ಸಿಗುತ್ತೆ. BMI ಅನ್ನೋದು ಒಂದು ಸ್ಟ್ಯಾಂಡರ್ಡ್ ತಮ್ ರೂಲ್ ಮಾಡ್ಕೊಂಡಿದ್ದಾರೆ. ಏನು ಅಂತಂದರೆ ನಮ್ಮ ಹೈಟು ಮತ್ತು ನಮ್ಮ ವೆಯ್ಟು ಎರಡನ್ನೂ ಒಂದು ಪರ್ಟಿಕ್ಯುಲರ್ ಕ್ಯಾಲ್ಕುಲೇಷನಲ್ಲಿ ಮಾಡಿ ನೋಡಿದಾಗ ಎಷ್ಟು ವೆಯ್ಟ್ ಇರಬೇಕು ನಮ್ಮ ಹೈಟಿಗೆ ಅನ್ನೋದು, ಅದು BMI calculator ಅಂತ ಹೇಳ್ತಾರೆ. ಆದರೆ ಅದರಿಂದ ನಮ್ಮಲ್ಲಿ ಕೊಬ್ಬಿನಾಂಶ ಎಷ್ಟಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ಎಷ್ಟೊಂದು ಜನ ಹಿಂದಿನ ಕಾಲದಲ್ಲಿ ಬಾಡಿ ಬಿಲ್ಡರ್ಸ್ ಎಸ್ಪೆಷಲಿ ಅವ್ರ ದೇಹದ ತೂಕ ತುಂಬ ಜಾಸ್ತಿ ಇರುತ್ತೆ ಹೈಟಿಗೆ ಕಂಪೇರ್ ಮಾಡಿದ್ರೆ. ಇವಾಗ ಬಾಡಿ ಮಾಸ್ ಇಂಡೆಕ್ಸ್ಗೆ ಕಂಪೇರ್ ಮಾಡಿಕೊಂಡು ನಾವು ಫ್ಯಾಟ್ ಕಂಟೆಂಟ್ ಜಾಸ್ತಿ ಇದೆಯಾ ಅಂತ ನಾವು ಡಿಟರ್ಮೈನ್ ಮಾಡೋದಕ್ಕೆ ಹೋದಾಗ ಅವರಲ್ಲಿ ಮಸಲ್ ಮಾಸೇ ಜಾಸ್ತಿ ಇರುತ್ತೆ. ಹಂಗೆ ನೋಡೋಕೆ ಹೋದರೆ 100 kg ಅವರು ಬಾಡಿ ವೆಯ್ಟ್ ಇತ್ತು ಅಂದರೆ ಬಾಡಿ ಮಾಸ್ ಇಂಡೆಕ್ಸಲ್ಲಿ ಅವ್ರ ಹೈಟು ವೆಯ್ಟ್ಗೂ ಆಕಾಶ ಭೂಮಿ ವ್ಯತ್ಯಾಸ ಇರುತ್ತೆ. ಏನಾಗುತ್ತೆ, ಅವ್ರನ್ನ ಎಕ್ಸಸ್ ಓವರ್ ವೆಯ್ಟ್ ಅಂತ ತೋರಿಸ್ಬಿಡುತ್ತೆ. ಆವಾಗ ಕ್ಯಾಲ್ಕುಲೇಷನ್ ಅಲ್ಲಿ ತಪ್ಪಾಯಿತು. ನೋಡಬೇಕಾಗಿರೋದೇನು ಅಂತಂದರೆ ನಮ್ಮ ದೇಹದಲ್ಲಿ, ನಮ್ಮ ಶರೀರದಲ್ಲಿ ಎಷ್ಟು ಕೊಬ್ಬಿನ ಅಂಶ ಇದೆ ಮತ್ತು ಎಷ್ಟು ಮಸಲ್ ಮಾಸ್ ಇದೆ ಅನ್ನೋದನ್ನ ಡಿಟರ್ಮೈನ್ ಮಾಡಬೇಕು. ಅದರಲ್ಲಿ ನಮಗೆ ಗೊತ್ತಾಗುತ್ತೆ ನಾವು ಹೆಲ್ದಿಯಾಗಿದೆಯಾ, BMI correct ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು.
ಬಟ್ ಇದನ್ನು ಪಕ್ಕಾ ಚೆಕ್ ಮಾಡೋದು ಎಲ್ಲಿ?
ಮೇಡಮ್, ಇದನ್ನು ನಾವು ಸ್ಕ್ಯಾನ್ ಮಾಡಿಸ್ಬೇಕು, ಡೆಕ್ಸಾ ಸ್ಕ್ಯಾನ್ ಅಂತ ಹೇಳ್ತಾರೆ. ಅದನ್ನು ಮಾಡಿಸಿದಾಗ ನಮ್ಮ ದೇಹದಲ್ಲಿ ಎಷ್ಟು ಪ್ರತಿಶತ ಓನ್ಲಿ ಮಸಲ್ ಮಾಸ್ ಇದೆ, ಎಷ್ಟು ಬರೀ ಫ್ಯಾಟ್ ಮಾಸ್ ಇದೆ, ಬೋನ್ಸ್ ಎಷ್ಟು ವೆಯ್ಟ್ ಇದೆ, ಮಿನರಲ್ಸ್ ಎಷ್ಟಿದೆ, ಅದೆಲ್ಲ ಆಲ್ಮೋಸ್ಟ್ ಆ್ಯಕ್ಯುರೇಟ್ 99-100% ಆ್ಯಕ್ಯುರಸಿ ಅದು ತೋರಿಸುತ್ತೆ ಮೇಡಮ್. ಅದರಿಂದ ಡಿಟರ್ಮೈನ್ ಮಾಡ್ಬೋದು ನಾವು ಫ್ಯಾಟ್ ತುಂಬ ನಮ್ಮಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇದೆಯಾ ಅಥವಾ ಮಸಲ್ ಮಾಸ್ ಜಾಸ್ತಿ ಇದೆಯಾ ಅಂತ ಗೊತ್ತಾಗುತ್ತೆ ಮೇಡಮ್.
ಸೆಲೆಬ್ರಿಟಿ ಫಿಟ್ನೆಸ್ ಎಕ್ಸ್ಪರ್ಟ್ ಆಗಿ ನೀವು ಬೊಜ್ಜಿನ ಸಮಸ್ಯೆ ಇರೋರಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ?
ಮೊದಲನೇದಾಗಿ ನಾವು ಫಿಟ್ನೆಸ್, ನ್ಯೂಟ್ರಿಷನ್ ಮತ್ತು ಹೆಲ್ತ್ ಮೆಡಿಕಲ್ ರೀಕಾಲ್ ಅಂತ ತೊಗೊಳ್ತೀವಿ. ಇದರಲ್ಲಿ ಅವರ ಮೆಡಿಕಲ್ ಕಂಡೀಷನ್ಸ್ ಬಗ್ಗೆ ಆಗ್ಬೋದು ಅಥವಾ ಅವ್ರ ಹೆಲ್ತ್ ಕಂಡೀಷನ್ಸ್ ಬಗ್ಗೆ ಇರ್ಬೋದು, ಏನಾದರೂ ಇಂಜುರೀಸ್ ಇದ್ದರೆ ಅಥವಾ ಅವ್ರು ಯಾವುದಾದ್ರೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾಯಿದ್ದರೆ, ಯಾವ ಥರ ಆಹಾರ ಅವ್ರು ಸೇವನೆ ಮಾಡ್ತಾಯಿದ್ದಾರೆ, ಇದ್ರದ್ದೆಲ್ಲ ಒಂದು ರೀಕಾಲ್ ತೊಗೊಳ್ತೀವಿ. ತೊಗೊಂಡು ಅದ್ರ ಬೇಸಿಸ್ ಮೇಲೆ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ನ್ಯೂಟ್ರಿಷನ್ ಪ್ಲ್ಯಾನ್ ಮಾಡಬೇಕು, ಎಕ್ಸಸೈಸ್ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಇಂಜುರೀಸ್ ಎಲ್ಲ ಇತ್ತು ಅಂತಂದರೆ ಆ ಇಂಜುರೀಸ್ನ ನಾವು ಗಣನೆಗೆ ತೊಗೊಂಡು ಎಕ್ಸಸೈಸ್ ರುಟೀನ್ನ ಪ್ಲ್ಯಾನ್ ಮಾಡ್ತೀವಿ. ಯಾವುದೇ ಥರದ್ದು ಇಂಜುರಿ ತುಂಬ ಅವ್ರಿಗೆ ಈಗ ಇಂಜುರಿ ಆಗಿ ಅವ್ರು ರಿಹ್ಯಾಬಿಲಿಟೇಷನ್ ಕಂಡೀಷನ್ಸಲ್ಲಿ ಇತ್ತು ಅಂತಂದರೆ ಅವ್ರಿಗೆ ನಾವು ಆ ಒಂದು ರಿಹ್ಯಾಬಿಲಿಟೇಷನ್ ಕಂಡೀಷನ್ಸು ಇಂಪ್ರೂವ್ ಆಗೋ ಥರ ಎಲ್ಲ ಥರದ್ದು ಅವ್ರಿಗೇನು ಡ್ಯಾಮೇಜಸ್ ಆಗಿದೆ, ಇಂಜುರೀಸ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ಏನೆಲ್ಲ ಎಕ್ಸಸೈಸ್ ಪ್ಯಾಟರ್ನ್ ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ. ಅದಕ್ಕೆ ಅನುಗುಣವಾಗಿ ಯಾವ ಥರ ನ್ಯೂಟ್ರಿಷನ್ ಫಾಲೋ ಮಾಡಬೇಕು, ಏನು ನ್ಯೂಟ್ರಿಷನ್ ಫಾಲೋ ಮಾಡಿದ್ರೆ ಇದೆಲ್ಲ ಇಂಜುರೀಸು ಏನಾಗಿದೆಯೋ ಅದೆಲ್ಲ ರೀಹ್ಯಾಬಿಲಿಟೇಟ್ ಫಾಸ್ಟಾಗಿ ಆಗೋದಕ್ಕೆ ಹೆಲ್ಪ್ ಆಗುತ್ತೋ ಅದನ್ನೆಲ್ಲ ನಾವು ಅವ್ರಿಗೆ ಹೇಳಿ ತಿಳಿಸ್ಬಿಟ್ಟು ಆಮೇಲೆ ಅವ್ರಿಗೆ ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ ಮೇಡಮ್.
ಇದು ಪ್ರತಿಯೊಂದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಾಗಿರುತ್ತೆ.
ಹೌದು ಮೇಡಮ್, ಇದೆಲ್ಲ ಡಿಪೆಂಡ್ ಆಗೋದು ನಾನು ಹೇಳಿದಾಗೆ ರೀಕಾಲ್ ತೊಗೊಂಡಾಗ. ರೀಕಾಲ್ ತೊಗೊಂಡು ಒಂದ್ಸಲಿ ಅವ್ರದ್ದು ಬ್ಲಡ್ ವರ್ಕ್ ಮಾಡಿದರೆ ಅದನ್ನು ನಾವು ಫಸ್ಟ್ ನೋಡ್ತೀವಿ, ಬ್ಲಡ್ ವರ್ಕಲ್ಲಿ ಇಂಟರ್ನಲ್ ಆರ್ಗನ್ಸ್ ಹೇಗೆ ಫಂಕ್ಷನ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಬ್ಲಡ್ ವರ್ಕ್ ಮಾಡಿಸಿಲ್ಲ ಅಂತಂದರೆ ನಾವು ಅವ್ರಿಗೆ ಬ್ಲಡ್ ವರ್ಕ್ ಮಾಡಿಸಿ ಆಮೇಲೆ ಬ್ಲಡ್ ವರ್ಕಲ್ಲಿ ಏನು ರಿಸಲ್ಟ್ಸ್ ಬಂದಿದೆ ಅದಕ್ಕೆ ಅನುಗುಣವಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಯಾವುದು ಕರೆಕ್ಟ್ ಇದೆ, ಯಾವುದು ಸರಿ ಇಲ್ಲ ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಏನೇನು ಚೇಂಜಸ್ ನಾವು ಇದರಲ್ಲಿ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಅದಕ್ಕೆ ತಕ್ಕನಾಗೆ ನಾವು ಎಕ್ಸಸೈಸ್ ನ್ಯೂಟ್ರಿಷನ್ ಅವ್ರಿಗೆ ಪ್ರಿಸ್ಕ್ರೈಬ್ ಮಾಡ್ತೀವಿ.
ಈಗ ವೀಕ್ಷಕರಿಗೆ ಡೌಟ್ ಇರುತ್ತೆ, ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು, ನೀವು ಯಾವ ರೀತಿ ಸಲಹೆ ಅವ್ರಿಗೆ ಕೊಡ್ತೀರಾ ಅಂತ. ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತ?
ಮೇಡಮ್, ಇವಾಗ ಏನು ನಂಬರ್ಸ್ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಬಿಟ್ಟು ನಾವು ಜನರಲ್ಲಾಗೆ ಮನೆಗೆ ಹೋಗಿ ಹೋಮ್ ಟು ಹೋಮ್ ಸರ್ವಿಸಸ್ ಕೊಡ್ತೀವಿ. ಅವ್ರು ಫೋನ್ ಮಾಡಿ ಅವರು ನಮ್ಮನ್ನ ಕರೆ ಮಾಡಿದ್ರೆ ನಾವು ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರದ್ದೆಲ್ಲ ಈ ಥರ ರೀಕಾಲೆಲ್ಲ ತೊಗೊಂಡು ಅವ್ರಿಗೆ ಅವ್ರ ಗೋಲ್ ಸೆಟ್ ಏನು ಅದನ್ನು ತಿಳ್ಕೊಂಡು ಅದಕ್ಕೆ ತಕ್ಕನಾಗೆ ನಾವು ಅವ್ರಿಗೆ ಎಲ್ಲ ಸಜೆಸ್ಟ್ ಮಾಡ್ತೀವಿ. ಎಕ್ಸಸೈಸ್ ಮಾಡಿಸೋದ್ರಿಂದ ಹಿಡಿದು ನ್ಯೂಟ್ರಿಷನ್ ಪ್ಲ್ಯಾನ್ ಮಾಡಿಕೊಡೋದ್ರಿಂದ ಹಿಡಿದು ಎಲ್ಲ ಅವ್ರಿಗೆ ಮನೆಯಲ್ಲೇ ಮಾಡಿಕೊಡ್ತೀವಿ ಮೇಡಮ್.
ಅವ್ರ ಮನೆಗೆ ಹೋಗಿ ಮಾಡ್ಕೊಡ್ತೀರಾ? ನಿಮ್ಮದು ಜಿಮ್ ಅಂತ ಏನಾದರೂ
ಹೌದು, ಡೋರ್ ಟು ಡೋರ್ ಸರ್ವಿಸು ಆ ಥರ ಇಲ್ಲ ಮೇಡಮ್. ನಾನು freelancing most of the times ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತೀನಿ.
free
ಹಾಗಾಗಿ ಡೋರ್ ಟು ಡೋರ್ ಸರ್ವಿಸಸ್ ಅಂತ ಅಂದ್ಕೊಳ್ಳಿ, ಮನೆಗೆ ಹೋಗಿ ನಾನೆಲ್ಲ ಅವ್ರಿಗೆ ಫೆಸಿಲಿಟಿ ಪ್ರೊವೈಡ್ ಮಾಡೋದು ಮೇಡಮ್. ಅದು ಸಪ್ಲಿಮೆಂಟೇಷನ್ ಇರ್ಬೋದು, ನ್ಯೂಟ್ರಿಷನ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಯಾವುದೇ ರೀತಿಯಲ್ಲಿ ಅವರ ಒಂದು ಏನು ಹೇಳ್ತಾರೆ, ಫಿಟ್ನೆಸ್ ಎಬಿಲಿಟೀಸ್ ಏನಿದೆಯೋ ಈಗ ಅಟ್ ಪ್ರೆಸೆಂಟು, ಪ್ಲಸ್ ಅದಕ್ಕೆ ಅನುಗುಣವಾಗಿ ಅವ್ರಿಗೆ ಏನು ಗೋಲ್ ಸೆಟ್ ಮಾಡಿರ್ತಾರೆ, ಅವರು ನಾವು ಕೂತ್ಕೊಂಡು ಸೆಟ್ ಮಾಡಿರ್ತಾರೆ, ಅದಕ್ಕೆ ಏನೆಲ್ಲ ಬೇಕೋ ಅದನ್ನು ಅವ್ರಿಗೆ ಅಲ್ಲೇ ಪ್ರೊವೈಡ್ ಮಾಡ್ತೀವಿ.
ಎಕ್ಸಸೈಸ್. ಡೋರ್ ಟು ಡೋರ್ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿದ್ರಿ. ಬೆಂಗಳೂರು ಅಷ್ಟೇ ಮಾಡ್ತೀರಾ ಅಥವಾ ಬೆಂಗಳೂರು ಬಿಟ್ಟು ಹೊರ ಸಿಟಿಗೂ ಮಾಡ್ತೀರಾ?
ಇಲ್ಲ ಮೇಡಮ್, ನಾವು we work all over India, pan India ಅಂತ ಹೇಳ್ಬೋದು. ಆನ್ಲೈನ್ ಸರ್ವಿಸಸ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ.
ನಿಮ್ಮ ಟೀಮ್ ಇದೆ ಅದಕ್ಕೋಸ್ಕರ?
ಹೌದು ಮೇಡಮ್, ನನ್ನ ಸ್ಟೂಡೆಂಟ್ಸು ಹಲವಾರು ಬೆಂಗಳೂರಲ್ಲಿ, ಎಂಟೈರ್ ಬ್ಯಾಂಗ್ಳೂರಲ್ಲಿ ಇದಾಗಿದ್ದಾರೆ, ಸ್ಪ್ರೆಡ್ ಆಗಿದ್ದಾರೆ. ಸೊ ಪರ್ಟಿಕ್ಯುಲರ್ ಏರಿಯಾಯಿಂದ ಕಾಲ್ ಬರುತ್ತಲ್ಲ, ಅವ್ರದ್ದು ರೀಕಾಲ್ ಎಲ್ಲ ನಾನು ತೊಗೊಂಡು ನನ್ನ ಸ್ಟೂಡೆಂಟ್ಸ್ನ ಕರ್ಕೊಂಡೋಗಿ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿ, ಫಿಟ್ನೆಸ್ ಆ್ಯಕ್ಟಿವಿಟಿ ಏನಾದ್ರು ಮಾಡಬೇಕು ಅಂತಂದರೆ ಅವ್ರಿಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಬಿಟ್ಟು ನಾನು ಎಲ್ಲ ಎಕ್ಸಸೈಸ್ ಪ್ಲ್ಯಾನು, ನ್ಯೂಟ್ರಿಷನ್ ಪ್ಲ್ಯಾನ್ ಎಲ್ಲ ಮಾಡಿ ಅವ್ರಿಗೆ ಹೇಳ್ತೀನಿ. ಅವರು ಅದನ್ನು ಫಾಲೋ ಮಾಡ್ತಾರೆ ಮೇಡಮ್.
ಬೊಜ್ಜಿನ ಬಗ್ಗೆ ಇಷ್ಟೊಂದು ಮಾಹಿತಿಗಳನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು.
Thank you madam.
ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನಮಸ್ಕಾರ.